ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಮುಖ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಮುಖವಾಗಿರ್ತಕ್ಕಂಥದ್ದಿರುತ್ತೆ, ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಎಸ್, ಮೊದಲ ಪ್ರಶ್ನೆ ನೋಡೋಣ. ಭಾರತದ 2024ರಲ್ಲಿ ಪವನ ಮತ್ತು ಸೌರಶಕ್ತಿಯಿಂದ ವಿದ್ಯುತ್ ಉತ್ಪಾದಿಸುವಲ್ಲಿ ಎಷ್ಟನೇ ಅತಿ ದೊಡ್ಡ ದೇಶವಾಗಿದೆ? ಎಸ್, ಕ್ವಶನ್ ಇನ್ನೊಂದು ಸಲ ನೋಡ್ಕೊಳ್ಳಿ. ಭಾರತ 2024ರಲ್ಲಿ ಪವನ ಮತ್ತು ಸೌರಶಕ್ತಿ ವಿದ್ಯುತ್ ಉತ್ಪಾದಿಸುವಲ್ಲಿ ಎಷ್ಟನೇ ಅತಿ ದೊಡ್ಡ ದೇಶವಾಗಿದೆ? ಆಯ್ಕೆಗಳು ನೋಡೋಣ. ಮೊದಲನೆಯದು, ಎರಡನೆಯದು, ಮೂರನೆಯದು ಹಾಗೂ ನಾಲ್ಕನೇ ದೇಶ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಪವನಶಕ್ತಿ ಹಾಗೂ ಸೌರಶಕ್ತಿ ಉತ್ಪಾದಿಸುವಲ್ಲಿ ಭಾರತ ಎಷ್ಟನೇ ಅತಿ ದೊಡ್ಡ ರಾಷ್ಟ್ರವಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೋಡೋಣ ಸರಿಯಾದ ಉತ್ತರ. ಎಸ್, ಗಮನಿಸ್ತಾ ಇದ್ದೀರಿ, ಭಾರತ ಪವನಶಕ್ತಿ ಮತ್ತು ಸೌರಶಕ್ತಿ ವಿದ್ಯುತ್ ಉತ್ಪಾದನೆಯಲ್ಲಿ ಮೂರನೇ ಅತಿ ದೊಡ್ಡ ರಾಷ್ಟ್ರವಾಗಿದೆ ಅಂತಕ್ಕಂಥದ್ದು ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ, ವಿಕಸಿತ ಭಾರತ ಯುವ ಸಂಸತ್ 2025ರಲ್ಲಿ ಎಲ್ಲಿ ನಡೆದಿತ್ತು? ಆಯ್ಕೆಗಳು ನೋಡೋಣ. ನವದೆಹಲಿ, ಪಂಜಾಬ್, ರಾಜಸ್ಥಾನ, ಹರಿಯಾಣ. ಎಸ್, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ಈ ಒಂದು ಕಾರ್ಯಕ್ರಮ ಜರುಗಿರ್ತಕ್ಕಂಥದ್ದು ನವದೆಹಲಿಯಲ್ಲಿ ಅಂತಕ್ಕಂಥದ್ದು. ಯುವಕರನ್ನು ನೀತಿ, ಚರ್ಚೆ ಹಾಗೂ ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಸಲು ನವದೆಹಲಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಅಂತಕ್ಕಂಥದ್ದು. ಒಂದು ರಾಷ್ಟ್ರ ಒಂದು ಚುನಾವಣೆ ಹಾಗೂ ವಿಕಸಿತ ಭಾರತ ಕುರಿತು ಪ್ರಶ್ನೋತ್ತರ ಅವಧಿ ನಿರ್ಣಯದೊಂದಿಗೆ ಉನ್ನತ ಮಟ್ಟದ ಚರ್ಚೆಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕೈಗೊಳ್ಳಲಾಯಿತು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ COP30ಗೂ ಮುನ್ನ ವಿಶ್ವ ಹವಾಮಾನ ಪರಿಷತ್ ಸ್ಥಾಪನೆಗೆ ಯಾವ ದೇಶ ಪ್ರಸ್ತಾಪ ಮಾಡಿದೆ? COP30 ಒಂದು ಸಮಾವೇಶಕ್ಕೂ ಮುನ್ನ ವಿಶ್ವ ಹವಾಮಾನ ಪರಿಷತ್ ಸ್ಥಾಪನೆಗೆ ಯಾವ ದೇಶ ಪ್ರಸ್ತಾವನೆ ಸಲ್ಲಿಸಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಆಯ್ಕೆಗಳು ನೋಡೋಣ. ಅಮೇರಿಕಾ, ಭಾರತ, ಬ್ರೆಜಿಲ್ ಹಾಗೆ ಆಸ್ಟ್ರೇಲಿಯಾ ಅಂತಕ್ಕಂಥದ್ದು. ಸರಿಯಾದ ಉತ್ತರವನ್ನು ನೋಡೋಣ.
ಎಸ್, ಸರಿಯಾದ ಉತ್ತರ ಆಯ್ಕೆ ಸಿ ಬ್ರೆಜಿಲ್ ದೇಶ. ಬ್ರೆಜಿಲ್ ದೇಶದಲ್ಲಿ COP 30 ಅಂತಕ್ಕಂಥ ಒಂದು ಸಮ್ಮೇಳನವನ್ನು ಜರುಗಿಸಲು ಈ ವರ್ಷ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಅದರ ಭಾಗವಾಗಿ ಈ ಒಂದು COP 30 ಅಂತಕ್ಕಂಥ ಒಂದು ಸಮಾವೇಶ ಒಂದು 2025ರಲ್ಲಿ ಬ್ರೆಜಿಲ್ ದೇಶದಲ್ಲಿ ಜರುಗಲಿದೆ ಅಂತಕ್ಕಂಥದ್ದು ನಾವು ಗಮನಿಸಬಹುದು. ನಾಲ್ಕನೇ ಪ್ರಶ್ನೆ ನೋಡೋಣ. ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿಗೆ ನಬಾರ್ಡ್ ಯಾವ ರಾಜ್ಯಕ್ಕೆ 5830 ಕೋಟಿ ನೆರವು ನೀಡಿದೆ ಅಂತಕ್ಕಂಥದ್ದು. ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿಗೆ ನಬಾರ್ಡ್ ಬ್ಯಾಂಕ್ನಿಂದ ಯಾವ ರಾಜ್ಯಕ್ಕೆ 5830 ಕೋಟಿ ನೆರವು ನೀಡಿದೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಇದ್ದೀವಿ. ಆಯ್ಕೆಗಳು ನೋಡೋಣ. ಬಿಹಾರ, ಛತ್ತೀಸ್ಗಢ, ಜಾರ್ಖಂಡ, ಮೇಘಾಲಯ. ಸರಿಯಾದ ಉತ್ತರವನ್ನು ನೋಡೋಣ. ಎಸ್, ಸರಿಯಾದ ಉತ್ತರ ಜಾರ್ಖಂಡ್ ಅಂತಕ್ಕಂಥದ್ದು. ಜಾರ್ಖಂಡ್ನಲ್ಲಿ ರಸ್ತೆ, ನೀರಾವರಿ ಸೇರಿದಂತೆ ಗ್ರಾಮೀಣ ವಿಕಾಸಕ್ಕೆ ಈ ನೆರವನ್ನು ನಬಾರ್ಡ್ ಬ್ಯಾಂಕ್ನಿಂದ ನೀಡಲಾಗಿದೆ ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ, ಅಭಿವೃದ್ಧಿ ಮತ್ತು ಶಾಂತಿಗಾಗಿ ಅಂತಾರಾಷ್ಟ್ರೀಯ ಕ್ರೀಡಾ ದಿನ ಯಾವ ದಿನ ಆಚರಿಸಲಾಗುತ್ತದೆ? ಏಪ್ರಿಲ್ 6, ಏಪ್ರಿಲ್ 7, ಏಪ್ರಿಲ್ 8 ಹಾಗೆ ಏಪ್ರಿಲ್ 9 ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಅಭಿವೃದ್ಧಿ ಮತ್ತು ಶಾಂತಿಗಾಗಿ ಅಂತಾರಾಷ್ಟ್ರೀಯ ಕ್ರೀಡಾ ದಿನ ಯಾವ ದಿನ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಏಪ್ರಿಲ್ 6 ಅಂತಕ್ಕಂಥದ್ದು. ಈ ದಿನವನ್ನು ಕ್ರೀಡೆಯ ಮೂಲಕ ಸಾಮಾಜಿಕ ಬದಲಾವಣೆ ಹಾಗೂ ಶಾಂತಿಗಾಗಿ ಈ ಒಂದು ದಿನವನ್ನು ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ಮುಂದಿನ ಪ್ರಶ್ನೆ ನೋಡೋಣ. 11ನೇ ಬ್ರಿಕ್ಸ್ ಪರಿಸರ ಮಂತ್ರಿಗಳ ಸಭೆ ಎಲ್ಲಿ ನಡೆಯಿತು? ಆಯ್ಕೆಗಳು ನೋಡೋಣ. ಭಾರತ, ರಷ್ಯಾ, ಬ್ರೆಜಿಲ್ ಹಾಗೂ ಇಂಡೋನೇಷ್ಯಾ. ಸರಿಯಾದ ಉತ್ತರ ನೋಡೋಣ. ಸರಿಯಾದ ಉತ್ತರ ಆಯ್ಕೆ ಸಿ ಬ್ರೆಜಿಲ್. ಬ್ರೆಜಿಲ್ ದೇಶದ ಬ್ರೆಸಿಲಿಯಾದಲ್ಲಿ ಈ ಒಂದು ಪರಿಸರ ಮತ್ತು ಹಸಿರು ಅಭಿವೃದ್ಧಿ ಕುರಿತು ಚರ್ಚಿಸಲು ಈ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ, ನ್ಯಾಯಮೂರ್ತಿ ಅರುಣ್ ಪಳ್ಳಿ ಅವರನ್ನು ಯಾವ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಶಿಫಾರಸು ಮಾಡಲಾಗಿದೆ? ಆಯ್ಕೆಗಳು ನೋಡೋಣ. ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್, ಹಾಗೆ ದೆಹಲಿ ಹೈಕೋರ್ಟ್, ಅಲಹಾಬಾದ್ ಹೈಕೋರ್ಟ್, ಈ ಮೇಲಿನ ಯಾವುದು ಅಲ್ಲ ಅಂತಕ್ಕಂಥದ್ದು.
ಸರಿಯಾದ ಉತ್ತರವನ್ನು ನೋಡೋಣ. ಸರಿಯಾದ ಉತ್ತರ ಆಯ್ಕೆ ಎ, ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ನ ಒಂದು ಹೈಕೋರ್ಟ್ಗೆ ಇವರನ್ನು ನೇಮಕ ಮಾಡಲಾಗಿದೆ ಅಂತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಮೂಲಕ ಇವರನ್ನು ಈ ಹುದ್ದೆಗೆ ಶಿಫಾರಸು ಮಾಡಲಾಗಿದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಎಂಟನೇ ಪ್ರಶ್ನೆ, ಏಪ್ರಿಲ್ 2025ರಲ್ಲಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಆರಂಭವಾಗಿ ಎಷ್ಟು ವರ್ಷಗಳಾಗಿವೆ? 5 ವರ್ಷ, 8 ವರ್ಷ, 10 ವರ್ಷ ಹಾಗೂ 12 ವರ್ಷ. ಏಪ್ರಿಲ್ 2025ರಲ್ಲಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಆರಂಭವಾಗಿ ಎಷ್ಟು ವರ್ಷಗಳಾಗಿವೆ ಅಂತಕ್ಕಂಥ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋಣ. ಎಸ್, 10 ವರ್ಷಗಳು. ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಮುದ್ರಾ ಯೋಜನೆ 2015ರಲ್ಲಿ ಆರಂಭವಾಯಿತು. ಏಪ್ರಿಲ್ 2025ರಲ್ಲಿ ಇದಕ್ಕೆ 10 ವರ್ಷಗಳ ಪೂರ್ಣಗೊಳ್ಳುತ್ತವೆ ಅಂತಕ್ಕಂಥದ್ದು ನೋಡ್ತಾ ಇದ್ವಿ. ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ಆರೋಗ್ಯ ದಿನ 2025ರ ಥೀಮ್ ಏನು ಅಂತಕ್ಕಂಥದ್ದು. ಎಲ್ಲರಿಗೂ ಆರೋಗ್ಯದ ಹಕ್ಕು, ಆರೋಗ್ಯಕರ ಜೀವನಕ್ಕಾಗಿ ಶಿಕ್ಷಣ, ವಿಶ್ವವ್ಯಾಪಿ ಆರೋಗ್ಯಕ್ಕಾಗಿ ಜಾಗತಿಕ ಕ್ರಿಯೆ, ಆರೋಗ್ಯಕರ ಆರಂಭ ಹಾಗೂ ಭರವಸೆಯ ಭವಿಷ್ಯ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ನೋಡೋಣ. ವಿಶ್ವ ಆರೋಗ್ಯ ದಿನ 2025ರ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ದೀರಿ, ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು, ಆರೋಗ್ಯಕರ ಆರಂಭ ಭರವಸೆಯ ಭವಿಷ್ಯ ಅಂತಕ್ಕಂಥದ್ದು. ಹೆಲ್ತಿ ಬಿಗಿನಿಂಗ್ಸ್ ಹೋಪ್ಫುಲಿ ಫ್ಯೂಚರ್ ಅಂತಕ್ಕಂಥ ಒಂದು ಥೀಮ್ನೊಂದಿಗೆ ಈ ವರ್ಷ ಆಚರಿಸಲಾಯಿತು ಅಂತಕ್ಕಂಥದ್ದು. ಈ ಥೀಮ್ ಏನಾಗಿತ್ತು ಅಂದರೆ ತಾಯಂದಿರು ಮತ್ತು ಶಿಶು ಆರೋಗ್ಯದ ಮಹತ್ವವನ್ನು ಕೇಂದ್ರೀಕರಿಸುತ್ತದೆ ಅಂತಕ್ಕಂಥದ್ದು ಇಲ್ಲಿ ಈ ಒಂದು ಆರೋಗ್ಯದ ಒಂದು ಕಾರ್ಯಕ್ರಮದಲ್ಲಿ ಹೇಳಲಾಗಿದೆ ಅಂತಕ್ಕಂಥದ್ದು. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಗಿಡುಗದ ಸರ್ವೆ 2025ರ ಪ್ರಕಾರ ಯಾವ ರಾಜ್ಯದಲ್ಲಿ ಗಿಡುಗಗಳ ಸಂಖ್ಯೆ ನಿರಂತರವಾಗಿ ಹೆಚ್ಚುತ್ತಿದೆ? ತಮಿಳುನಾಡು, ಕರ್ನಾಟಕ, ಗುಜರಾತ್, ಛತ್ತೀಸ್ಗಢ. ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತಕ್ಕಂಥದ್ದು ನೋಡೋದಾದರೆ, ಎಸ್, ಸರಿಯಾದ ಉತ್ತರ ತಮಿಳುನಾಡು ಅಂತಕ್ಕಂಥದ್ದು. ಸಂರಕ್ಷಣಾ ಪ್ರಯತ್ನಗಳ ಪರಿಣಾಮವಾಗಿ ತಮಿಳುನಾಡಿನಲ್ಲಿ ಗಿಡುಗಗಳ ಸಂಖ್ಯೆಯಲ್ಲಿ ಏರಿಕೆ ಕಂಡು ಬಂದಿದೆ ಅಂತಕ್ಕಂಥದ್ದು.
ಮುಂದಿನ ಪ್ರಶ್ನೆ ನೋಡೋಣ. GP ದೃಷ್ಟಿ ಉಪಕ್ರಮವನ್ನು ಆರಂಭಿಸುವುದಾಗಿ ಯಾವ ರಾಜ್ಯ ಪೊಲೀಸ್ ಇಲಾಖೆ ಘೋಷಿಸಿದೆ? GP ದೃಷ್ಟಿ ಅಂತಕ್ಕಂಥ ಉಪಕ್ರಮವನ್ನು ಯಾವ ರಾಜ್ಯ ಪೊಲೀಸ್ ಇಲಾಖೆ ಘೋಷಿಸಿದೆ? ಕೋಲ್ಕತ್ತಾ, ಮಹಾರಾಷ್ಟ್ರ, ಗುಜರಾತ್, ಬಿಹಾರ. ಸರಿಯಾದ ಉತ್ತರ ನೋಡೋಣ. ಎಸ್, ಗುಜರಾತ್ ರಾಜ್ಯ ಪೊಲೀಸ್ ಇಲಾಖೆ ಈ ಒಂದು GP ಡ್ರಸ್ಟಾಕ್ ಅಂತಕ್ಕಂಥ ಉಪಕ್ರಮವನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿದೆ ಅಂತಕ್ಕಂಥದ್ದು. ಗುಜರಾತ್ ಪೊಲೀಸ್ ಇಲಾಖೆ ಕೃತಕ ಬುದ್ಧಿಮತ್ತೆ ಹಾಗೂ ನಿಗಾ ವಹಿಸುವಿಕೆ ವ್ಯವಸ್ಥೆ ಬಳಸುವ ಮೂಲಕ ಉತ್ತಮ ಪೊಲೀಸ್ ಸೇವೆಗಾಗಿ ಈ ಉಪಕ್ರಮವನ್ನು ಆರಂಭಿಸಿದೆ ಅಂತಕ್ಕಂಥದ್ದು ಹೇಳ್ತಾ ಇದೆ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಹರಿಯಾಣ ರಾಜ್ಯದ ಯಾವ ಜಿಲ್ಲೆಯಲ್ಲಿ 2 ಹರಪ್ಪ ಸೈಟ್ಗಳನ್ನು ಸಂರಕ್ಷಿತ ಸ್ಮಾರಕಗಳಾಗಿ ಘೋಷಿಸಲಾಗಿದೆ? ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಇದು ಹರಪ್ಪ ಅಂತಕ್ಕಂಥದ್ದು. ಅಂಬಾಲ, ಗುರುಗ್ರಾಮ್, ಭಿವಾನಿ, ಪಂಚಕುಲ ಅಂತಕ್ಕಂಥದ್ದು. ಹರಿಯಾಣ ರಾಜ್ಯದ ಯಾವ ಜಿಲ್ಲೆಯಲ್ಲಿ 2 ಹರಪ್ಪ ಸೈಟ್ಗಳನ್ನು ಸಂರಕ್ಷಿತ ಸ್ಮಾರಕಗಳಾಗಿ ಘೋಷಿಸಲಾಗಿದೆ ಅಂತಕ್ಕಂಥ ಪ್ರಶ್ನೆ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್, ಸರಿಯಾದ ಉತ್ತರ ಭಿವಾನಿ ಅಂತಕ್ಕಂಥದ್ದು. ಹರಿಯಾಣ ಸರ್ಕಾರ ಭಿವಾನಿ ಜಿಲ್ಲೆಯ 2 ಹರಪ್ಪ ಸೈಟ್ಗಳನ್ನು ಸಂರಕ್ಷಿತ ಸ್ಮಾರಕಗಳೆಂದು ಘೋಷಿಸಲಾಗಿದೆ. ಎಸ್, ಮುಂದಿನ ಪ್ರಶ್ನೆ, ತಂತ್ರಜ್ಞಾನ ಮತ್ತು ನವೀನತೆಯ ವರದಿ 2025ರ ಪ್ರಕಾರ ಖಾಸಗಿ AI ಹೂಡಿಕೆಯಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? 10ನೇ ಸ್ಥಾನ, 11ನೇ ಸ್ಥಾನ, 12ನೇ ಸ್ಥಾನ ಹಾಗೂ 13ನೇ ಸ್ಥಾನ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ತಂತ್ರಜ್ಞಾನ ಮತ್ತು ನವೀನತೆಯ ವರದಿಯ ಪ್ರಕಾರ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಸರಿಯಾದ ಉತ್ತರ ನೋಡೋಣ. ಎಸ್, ತಂತ್ರಜ್ಞಾನ ವರದಿ ಪ್ರಕಾರ ಭಾರತ 10ನೇ ಸ್ಥಾನದಲ್ಲಿದೆ ಅಂತಕ್ಕಂಥದ್ದು ಆಯ್ಕೆಯೇ ಸರಿಯಾದ ಉತ್ತರವಾಗಿರುತ್ತೆ. ಮುಂದಿನ ಪ್ರಶ್ನೆ, 7ನೇ ಆಟೋ ಇಂಡಿಯಾ ಯೂತ್ ಗೇಮ್ಸ್ ಯಾವ ರಾಜ್ಯದಲ್ಲಿ ನಡೆಯಲಿದೆ? 7ನೇ ಆಟೋ ಇಂಡಿಯಾ ಯೂತ್ ಗೇಮ್ಸ್ ಯಾವ ರಾಜ್ಯದಲ್ಲಿ ನಡೆಯಲಿದೆ? ಉತ್ತರ ಪ್ರದೇಶ, ಬಿಹಾರ, ಕರ್ನಾಟಕ, ಗೋವಾ. ಸರಿಯಾದ ಉತ್ತರಗಳನ್ನು ನೋಡೋಣ. ಎಸ್, ಬಿಹಾರ ಅಂತಕ್ಕಂಥದ್ದು ಆಯ್ಕೆ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಆಟೋ ಇಂಡಿಯಾ ಯೂತ್ ಗೇಮ್ಸ್ 7ನೇ ಆವೃತ್ತಿ ಬಿಹಾರದಲ್ಲಿ ಆಯೋಜಿಸಲಾಗುತ್ತಿದೆ.
ಮುಂದಿನ ಪ್ರಶ್ನೆ, ಸ್ಟಾರ್ಟ್ಅಪ್ ಮಹಾಕುಂಭ 2025 ಯಾರು ಉದ್ಘಾಟಿಸಿದರು? ರಕ್ಷಣಾ ಸಚಿವರು, ಗೃಹ ಸಚಿವರು, ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವರು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸ್ಟಾರ್ಟ್ಅಪ್ ಮಹಾಕುಂಭ 2025 ಯಾರು ಉದ್ಘಾಟಿಸಿದರು ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಗಮನಿಸ್ತಾ ಇದ್ರಿ, ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು. ನಾವೀನ್ಯತೆ ಮತ್ತು ಸ್ಟಾರ್ಟ್ಅಪ್ಗಳನ್ನು ಉತ್ತೇಜಿಸಲು ಈ ಕಾರ್ಯಕ್ರಮವನ್ನು ವಾಣಿಜ್ಯ ಸಚಿವರು ಉದ್ಘಾಟಿಸಿದರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ, ಆಯ್ಕೆ ಸಿ. ಆತ್ಮೀಯ ಎಲ್ಲ ಸ್ಪರ್ಧಾ ಮಿತ್ರರಿಗೂ ಇಲ್ಲಿಯವರೆಗೂ ತರಗತಿ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.